ಯಾರಿಗೂ ತಕ್ಷಣ ತೀರ್ಪು ಕೊಡಬೇಡಿ, ಯಾಕಂದ್ರೆ ಇಂದು ನಗುವ ಕೆಲಸ ನಾಳೆ ನಮ್ಮ ಬದುಕನ್ನೇ ಕಾಪಾಡಬಹುದು. ಇದು ಇವತ್ತಿನ ಹಕ್ಕಿಯ ಕತೆ. ಒಮ್ಮೆ ಹಸಿರು ಮರಗಳಿಂದ ತುಂಬಿರುವ ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಪ್ರತಿ ಬೆಳಿಗ್ಗೆಯೂ ಹಕ್ಕಿಗಳ ಹಾಡು, ಎಲೆಗಳ ಸದ್ದು, ಹಸಿರು ಗಾಳಿ ಎಲ್ಲವೂ ಸೇರಿ ಒಂದು ಸಂಗೀತದಂತೆ ಕೇಳಿಸ್ತಾ ಇತ್ತು. ಆ ಕಾಡಿನ ಮಧ್ಯದಲ್ಲಿ ದೊಡ್ಡ ಆಲದ ಮರದ ಮೇಲೆ ವಾಸ ಮಾಡ್ತಾ ಇದ್ದವರು ಗಿಣಿ ಹರಿ ಮತ್ತೆ myna ಹಕ್ಕಿ. ಹರಿ ತುಂಬ ಮಾತು ಮಾತಾಡುವ ಗಿಣಿ. ಯಾವ ವಿಷಯದಲ್ಲಾದರೂ ತಕ್ಷಣ ಅಭಿಪ್ರಾಯ ಹೇಳುವಂತಹದ್ದು ಅವನ ಸ್ವಭಾವ. myna ಹಕ್ಕಿ ಮಾತ್ರ ಸ್ವಲ್ಪ ಶಾಂತ, ಗಮನವಾಗಿ ನೋಡುವ ಹಕ್ಕಿ myna. ಇಬ್ಬರು ಒಳ್ಳೆಯ ಗೆಳೆಯರಾಗಿರ್ತಾರೆ. ಬೆಳಿಗ್ಗೆ ಹಣ್ಣನ್ನು ತಿನ್ನುವುದು, ಮಧ್ಯಾಹ್ನ ಹಾರುವುದು, ಸಂಜೆ ಕತೆ ಹೇಳಿಕೊಳ್ಳುವುದು ಅವರ ದಿನಚರಿ ಅದೇ ಆಗಿತ್ತು. ಒಂದು ದಿನ ಹರಿ ಮತ್ತೆ myna ಹಕ್ಕಿ ಕಾಡಿನ ನೆಲದ ಬಳಿ ಹಾರ್ತಾ ಇದ್ದಾಗ ಅವರಿಗೆ ಒಂದು ವಿಚಿತ್ರವಾದ ದೃಶ್ಯ ಕಾಣಿಸಿತು. ಒಂದು ಚಿಕ್ಕ ಹಕ್ಕಿ, ಬಣ್ಣದ ಹಕ್ಕಿ ತನ್ನ ಪುಟ್ಟ ಕೊಕ್ಕಿನಿಂದ ಮಣ್ಣಿನಲ್ಲಿ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡ್ತಾ ಇತ್ತು. ಒಂದಲ್ಲ, ಎರಡಲ್ಲ, ಹಲವಾರು ರಂಧ್ರಗಳು. ಏನಿದು ಅಂತ ಹರಿ ಆಶ್ಚರ್ಯದಿಂದ ಕೇಳ್ತಾನೆ. ಪ್ರತಿದಿನ ಇವನು ಹೀಗೆ ಮಾಡ್ತಾನಲ್ಲ ಅಂತ myna ಹಕ್ಕಿ ನಿಧಾನವಾಗಿ ಹೇಳ್ತಾಳೆ. ಆ ಹಕ್ಕಿಯ ಹೆಸರು ಗೋಲು ಅಂತ. ಗೋಲು ತುಂಬ ಶಾಂತ ಸ್ವಭಾವದ ಹಕ್ಕಿ. ಬೇರೆ ಹಕ್ಕಿಗಳ ಜೊತೆ ಜಗಳ ಮಾಡದೆ, ಯಾರಿಗೂ ತೊಂದರೆ ಕೊಡದೆ ತನ್ನ ಕೆಲಸ ತಾನು ಮಾಡಿಕೊಳ್ತಾ ಇದ್ದ. ಆದರೆ ಬೇರೆ ಹಕ್ಕಿಗಳಿಗೆ ಗೋಲು ಮಾಡ್ತಿದ್ದ ಕೆಲಸ ಅರ್ಥನೇ ಆಗ್ತಿರ್ಲಿಲ್ಲ. ಇವನು ಏನಾದರೂ ಮುಚ್ಚಿಡ್ತಿದ್ದಾನಾ ಅಂತ ಒಂದು ಕಾಗೆ ನಗ್ತಾ ಹೇಳುತ್ತೆ. ಮಣ್ಣಲ್ಲಿ ರಂಧ್ರ ಮಾಡಿದ್ರೆ ಏನಾದರೂ ತಿನ್ನೋಕೆ ಸಿಗ್ಬೋದೋ ಅಂತ ಹುಡುಕ್ತಾ ಇದ್ದಾನೆ ಅನ್ಸುತ್ತೆ ಅಂತ ಅವನು ಹೊಂಡ ಮಾಡ್ತಿರೋದನ್ನ ನೋಡಿ ಪಾರಿವಾಳ ಕೂಡ ಹಾಸ್ಯ ಮಾಡುತ್ತೆ. ಆದರೆ ಗೋಲು ಮಾತ್ರ ಯಾರ ಮಾತಿಗೂ ಉತ್ತರ ಕೊಡದೆ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ರಂಧ್ರಗಳನ್ನು ಮಾಡ್ತಲೇ ಇರ್ತಾ ಇದ್ದ. ಹರಿಗೆ ಇದನ್ನ ನೋಡಿ ನೋಡಿ ಸಹನೆ ಉಳಿಲಿಲ್ಲ. ಅವನು, ನಾನು ಈಗಲೇ ಹೋಗಿ ಅವನ ಹತ್ರ ಕೇಳ್ತೀನಿ ಯಾಕೆ ಹೀಗೆ ಮಾಡ್ತಿದ್ದಾನೆ ಅಂತ ಅಂತ ಹೇಳಿ ಹರಿ ನೇರವಾಗಿ ಗೋಲುವಿನ ಹತ್ರ ಹೋಗ್ತಾನೆ. ನೀನು ಯಾಕೆ ಪ್ರತಿದಿನ ಮಣ್ಣಲ್ಲಿ ರಂಧ್ರ ಮಾಡ್ತಾ ಇದೀಯಾ ಅಂತ ಹರಿ ಕೇಳ್ತಾನೆ.
ಗೋಲು ನಗ್ತಾ ಹೇಳ್ತಾನೆ, ಇದಕ್ಕೆ ಉತ್ತರ ಕೊಡೋ ಸಮಯ ಇನ್ನೂ ಬಂದಿಲ್ಲ ಅಂತ ಹೇಳ್ತಾನೆ. myna ಹಕ್ಕಿಗೆ ಗೋಲುವಿನ ಆ ಪುಟ್ಟ ಉತ್ತರ ತುಂಬ ಇಷ್ಟ ಆಯ್ತು. ಒಂದು ದಿನ ಅರ್ಥ ಆಗ್ಬೋದು ಅಂತ ಅವಳು ಹರಿಗೆ ಹೇಳ್ತಾಳೆ. ದಿನಗಳು ಕಳೀತಾ ಹೋಯ್ತು. ಬಿಸಿಲು ಜಾಸ್ತಿ ಆಯ್ತು. ಕಾಡಿನ ನೆಲ ಒಣಗಿ ಬಿಟ್ಟಿತು. ಹಕ್ಕಿಗಳಿಗೆ ನೀರು ಸಿಗೋದು ಕಷ್ಟ ಆಯ್ತು. ಎಲ್ಲರೂ ನದಿಯ ಕಡೆ ಹಾರಬೇಕಾಗಿತ್ತು. ಒಂದು ಸಂಜೆ ಆಕಾಶದಲ್ಲಿ ಮೋಡಗಳು ತುಂಬಿಕೊಂಡ್ವು. ಗಾಳಿ ಜೋರಾಗಿ ಬೀಸಿತು. ಮಿಂಚು ಕೂಡ ಮಿಂಚಿತು. ಎಲ್ಲ ಹಕ್ಕಿಗಳು ತಮ್ಮ ತಮ್ಮ ಗೂಡಿನ ಕಡೆ ಹಾರಿಬಿಡ್ತವೆ. ಆ ರಾತ್ರಿ ಭಾರಿ ಮಳೆ ಬಂತು. ಮಳೆ ನೀರು ನೆಲದ ಮೇಲೆ ಹರಿತಾ ಹೋಗ್ತಾ ಇತ್ತು. ಬೆಳಿಗ್ಗೆ ಮಳೆ ನಿಂತ ಮೇಲೆ ಹರಿ ಮತ್ತೆ myna ಹಕ್ಕಿ ನೆಲದ ಕಡೆ ಇಳಿತಾರೆ. ಅವರು ನೋಡಿದ ದೃಶ್ಯ ನೋಡಿ ಅಚ್ಚರಿ ಪಡ್ತಾರೆ. ಗೋಲು ಮಾಡಿದ ಎಲ್ಲ ಸಣ್ಣ ರಂಧ್ರಗಳು ನೀರಿನಿಂದ ತುಂಬಿಕೊಂಡಿದ್ವು. ಅವು ಚಿಕ್ಕ ಚಿಕ್ಕ ನೀರಿನ ಕೊಳಗಳಾಗಿ ಬದಲಾಗಿದ್ವು. ಗೋಲು ಆ ಕೊಳದೊಳಗಡೆ ಇಳಿದು ಖುಷಿಯಿಂದ ಈಜ್ತಾ ನಗ್ತಾ ಹೇಳ್ತಾ ಇದ್ದ, ಇದು ನನ್ನ ಚಿಕ್ಕ ಈಜುಕೊಳ. ಅದನ್ನ ನೋಡಿದ ಅಲ್ಲಿದ್ದ ಹಕ್ಕಿಗಳು ಮೌನವಾಗಿ ಬಿಟ್ವು. ನಿನ್ನೆ ತನಕ ಅವನನ್ನ ನೋಡಿ ನಗ್ತಾ ಇದ್ದವರು ಇವತ್ತು ಅಚ್ಚರಿಯಿಂದ ನೋಡ್ತಾ ಇದ್ರು. ನೀನು ಇದನ್ನೆಲ್ಲ ಮೊದಲೇ ಯೋಚಿಸಿದ್ಯಾ ಅಂತ ಹರಿಗಿಣಿ ನಾಚಿಕೆಯಿಂದ ಬಂದು ಕೇಳ್ತಾನೆ. ಗೋಲು ನಿಧಾನವಾಗಿ ಹೇಳ್ತಾನೆ, ಪ್ರತಿಯೊಬ್ಬರ ಕೆಲಸ ತಕ್ಷಣಕ್ಕೆ ಅರ್ಥ ಆಗೋದಿಲ್ಲ, ಆದರೆ ಸಮಯ ಬಂದಾಗ ಅದೇ ಕೆಲಸ ಉಪಯೋಗಕ್ಕೆ ಬರುತ್ತೆ. myna ಹಕ್ಕಿ ಸಂತೋಷದಿಂದ ಗೋಲುವಿನ ಹತ್ತಿರ ಹೋಗ್ತಾಳೆ. ನಿನ್ನಿಂದ ನಮಗೂ ಪಾಠ ಸಿಕ್ಕಿತು ಗೋಲು ಅಂತಾಳೆ. ಆ ದಿನದಿಂದ ಕಾಡಿನ ಎಲ್ಲ ಹಕ್ಕಿಗಳು ಒಟ್ಟಾಗಿ ಚಿಕ್ಕ ಚಿಕ್ಕ ನೀರಿನ ಕೊಳಗಳನ್ನು ಮಾಡಲಾರಂಭಿಸ್ತಾರೆ. ಬೇಸಿಗೆಯಲ್ಲೂ ಕೂಡ ನೀರು ಉಳಿಯಿತು. ಇದರಿಂದ ಈ ಥರದ ನೀರಿನ ಸಣ್ಣ ಕೊಳಗಳನ್ನು ಮಾಡಿಕೊಂಡಿದ್ರಿಂದ ಬೇಸಿಗೆಯಲ್ಲಿ ಕೂಡ ನೀರು ಉಳಿಯಿತು. ಹಕ್ಕಿಗಳಿಗೆ ನೀರಿನ ಕೊರತೆ ಆಗಲಿಲ್ಲ. ಹಕ್ಕಿಗಳ ಸ್ನೇಹ ಇನ್ನೂ ಗಟ್ಟಿಯಾಯಿತು. ಹರಿ ಮಾತ್ರ ಒಂದು ಮಾತನ್ನ ಚೆನ್ನಾಗಿ ಕಲಿತಾನೆ, ಯಾರನ್ನು ತಕ್ಷಣ ನೋಡಿ ತೀರ್ಪನ್ನ ಕೊಡಬಾರ್ದು ಅಂತ. ಆ ಸಂಜೆ ಎಲ್ಲ ಹಕ್ಕಿಗಳು ಗೋಲುವಿನ ಸುತ್ತ ಕುಳಿತು ನಗ್ನಗ್ತಾ ನೀರನ್ನ ಕುಡಿತಾರೆ. ಕಾಡು ಮತ್ತೆ ಹಾಡಿನಿಂದ ತುಂಬಿತು. ಈ ಕಥೆಯ ನೀತಿ: ಇತರರಿಗೆ ಅರ್ಥವಾಗದ ಕೆಲಸವು ಒಂದು ದಿನ ಎಲ್ಲರಿಗೂ ಉಪಯೋಗವಾಗಬಹುದು. ಸಹನೆ, ಜಾಣ್ಮೆ ಮತ್ತು ನಂಬಿಕೆ ಇವೇ ನಿಜವಾದ ಸ್ನೇಹದ ಮೂಲ. ನೋಡಿದ್ರ ಸ್ನೇಹಿತರೆ, ಚಿಕ್ಕ ಯೋಚನೆಗಳು ದೊಡ್ಡ ಖುಷಿಯನ್ನ ಕೊಡ್ತಾವೆ. ಇವತ್ತಿನಿಂದ ನಾವು ಕೂಡ ಯಾರನ್ನು ತಕ್ಷಣ ತೀರ್ಪು ಮಾಡೋದಿಲ್ಲ ಅಲ್ವಾ?